ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Familyಗೆ ಸ್ವಾಗತ. ಕೆಲವು ದಿನಗಳ ಹಿಂದೆ ನಾನು ಆಯುರ್ವೇದಿಕ್ ಸೋಪನ್ನು ಮಾಡಿದ್ದೆ, ಅದರ ವಿಡಿಯೋವನ್ನು ಕೂಡ ಹಾಕಿದ್ದೆ. ಆ ಸೋಪು ಖಾಲಿಯಾಗಿದೆ ಈಗ. ಅದರಲ್ಲಿ ಪಿಂಪಲ್ಸ್ ಎಲ್ಲ ತುಂಬ ಕಡಿಮೆ ಆಗಿತ್ತು, ಮುಖದ ಪಿಂಪಲ್ಸ್ ಎಲ್ಲ ಕಡಿಮೆ ಆಗಿದೆ. ಆದ ಕಾರಣ ವಾಪಸ್ ಅದೇ ಸೋಪನ್ನು ಸ್ವಲ್ಪ ವೆರೈಟಿಯಾಗಿ ಮಾಡ್ತಾ ಇದ್ದೇನೆ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸ್ವಲ್ಪ ಸಾಂಬ್ರಾಣಿ ಎಲೆಯನ್ನು ಕೊಯ್ದುಕೊಂಡು ಬರೋಣ. ಅದನ್ನು ಸ್ವಲ್ಪ ತೊಳೆದು ನಂತರ ಉಪಯೋಗಿಸಿದ ಒಳ್ಳೆಯದು. ಒಂದು ತುಂಡು ಅಲೋವೆರಾ, ಅದನ್ನು ಕಟ್ ಮಾಡಿ ಒಂದು 10-15 ನಿಮಿಷಗಳ ಕಾಲ ಇದೇ ರೀತಿ ಇಟ್ಟರೆ ಆಯಿತು. ಅದರ ಮಾಯಣ ಎಲ್ಲ ಹೋಗಬೇಕು, ಇಲ್ಲದಿದ್ದರೆ ಸ್ವಲ್ಪ ತುರಿಕೆ ಇರ್ತದೆ. ಆದ ಕಾರಣ ಈ ರೀತಿ ಕಟ್ ಮಾಡಿಟ್ಟು ನಂತರ ತೊಳೆದು ಅದನ್ನು ಉಪಯೋಗಿಸಿದ ಒಳ್ಳೆಯದು. 2-3 ದಂಡು ಕೈ ಬೇವಿನ ಸೊಪ್ಪು, ಸ್ವಲ್ಪ ತುಳಸಿ ಎಲೆ, ಒಂದು ಎಸಳು ಬೇವಿನ ಸೊಪ್ಪು, ಮತ್ತು ಇದು ವಿಟಮಿನ್ ಇ ಟ್ಯಾಬ್ಲೆಟ್. ಇದು ಕಲರ್ ಬೇಕಾದಲ್ಲಿ ಇದನ್ನು ಸೇರಿಸ್ಬೋದು. ಇದು ಬಾತ್ ಸೋಪಿಗೆ ಹಾಕುವ ಕಲರ್. ಇದನ್ನು ತೊಳೆದು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದನ್ನೆಲ್ಲ ರೆಡಿ ಮಾಡಿ ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಲಿಕ್ಕಿದೆ. ಇದಕ್ಕೆ ನಾನು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೇನೆ. ಕಡಲೆ ಹಿಟ್ಟು ಕೂಡ ತುಂಬ ಒಳ್ಳೆಯದು ಮುಖಕ್ಕೆ. ಅಲೋವೆರಾ ಕ್ಲೀನಾಗಿದೆ, ಈಗ ಮಾಯನೆಲ್ಲ ಹೋಗಿದೆ. ಇದನ್ನು ತೊಳೆದೀಗ ಅದರ ಒಳಗಿನ ಭಾಗವನ್ನು ಮಾತ್ರ ನಾನು ಹಾಕ್ತಾ ಇದ್ದೇನೆ. ಅದರ ಹೊರಗಿನ ಭಾಗವನ್ನು ಹಾಕ್ಬೋದು, ಕಳೆದ ಸಲ ನಾನು ಫುಲ್ಲು ಹಾಕಿದ್ದೆ. ಈಗ ಒಳಗಿನ ಭಾಗವನ್ನು ಮಾತ್ರ ಸೇರಿಸ್ತಾ ಇದ್ದೇನೆ. ನಾನೆಲ್ಲವನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸ್ತಾ ಇದ್ದೇನೆ. ಆದ ಕಾರಣ ಒಳಗಿನ ಭಾಗವನ್ನು ಮಾತ್ರ ತೆಗೆ ಹಾಕ್ತಾ ಇದ್ದೇನೆ. ನಮಗೆ ಅಲೋವೆರಾ ಇಷ್ಟು ಸಾಕು. ಈ ಸೋಪನ್ನೆಲ್ಲ ನಾವು ತುಂಬ ತುಂಬ ರೇಟ್ ಕೊಟ್ಟು ತರುವುದಕ್ಕಿಂತ ನಾವು ಫ್ರೆಶ್ ಆಗಿ ಮನೆಯಲ್ಲೇ ತಯಾರಿಸುವುದು ತುಂಬ ಉತ್ತಮ. ಇವನ್ನೆಲ್ಲ ಮಿಕ್ಸಿಯಲ್ಲಿ ಹಾಕಿ ಇದರೊಟ್ಟಿಗೆ ಒಂದು ಸ್ಪೂನ್ನಷ್ಟು, ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೇನೆ. ಕಡಲೆ ಹಿಟ್ಟನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವಾಗಲೇ ಹಾಕ್ತೇನೆ. ಇದು ಚೆನ್ನಾಗಿ ಮಿಕ್ಸ್ ಆಗಲಿಕ್ಕೋಸ್ಕರ ಮೊದಲು ಇದನ್ನು ಗ್ರೈಂಡ್ ಮಾಡೋದು. ಇದು ಸೋಪ್ ಬೇಸ್ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದು. ಇದರಿಂದ ತೆಗೆದು 2 ಸಲ ನಾನು ಸೋಪ್ ಮಾಡಿದ್ದೇನೆ. ಇದರಿಂದ ಒಂದು ಸಣ್ಣ ತುಂಡು ಮಾತ್ರ ಈಗ ತೆಗೆದು ಸೋಪ್ ಮಾಡ್ತಾ ಇದ್ದೇನೆ.
ಇದನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಮಾಡಿದರೆ ಬೇಗನೆ ಮೆಲ್ಟ್ ಆಗ್ತದೆ. ಇದನ್ನು ಮೆಲ್ಟ್ ಮಾಡಲಿಕ್ಕಿದೆ, ಆದ ಕಾರಣ ಚಿಕ್ಕ ಚಿಕ್ಕ ಪೀಸಾದಲ್ಲಿ ಬೇಗನೆ ಇದು ಕರಗ್ತದೆ. ಇದು ಬೇರೆ ಬೌಲಲ್ಲಿಟ್ಟು ಡಬಲ್ ಬಾಯ್ಲ್ ಮಾಡಲಿಕ್ಕಿದೆ. ಈ ಸೋಪ್ ಬೇಸಿಗೆ 1 ಕೆಜಿಗೆ 180 ರೂಪಾಯಿ ಕೊಟ್ಟಿದ್ದೇವೆ. ಇದರಲ್ಲಿ 2 ಸಲ ಮಾಡಿದ್ದೇವೆ. ಇದು ಮೂರನೇ ಸಲ ನಾನು ಮಾಡ್ತಾ ಇರೋದು. ಈ ಮೋಲ್ಡ್ ಸಹ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿಸಿದ್ದೆ. ಇದರಲ್ಲಿ 2-3 ಸಲ ಮಾಡಿದ್ದೇನೆ ನಾನು ಸೋಪನ್ನು. ಇದಕ್ಕೆ ವ್ಯಾಸ್ಲಿನ್ ಅಥವಾ ತೆಂಗಿನೆಣ್ಣೆಯನ್ನು ಹಚ್ಚಿಡುವುದು ಮೊದಲು. ಈ ಮೋಲ್ಡ್ನ ಬದಲು ಪೇಪರ್ ಗ್ಲಾಸನ್ನು ಸಹಿತ ಉಪಯೋಗಿಸಬಹುದು. ಗ್ಯಾಸ್ ಮೇಲೆ ಒಂದು ಅಗಲವಾದ ಪಾತ್ರೆಯನ್ನಿಟ್ಟು ಅದರಲ್ಲಿ ನೀರನ್ನು ಚೆನ್ನಾಗಿ ಕುದಿಸುವುದು. ಇದೊಂದು ನಾನ್ ಸ್ಟಿಕ್ ಹಳೆಯದಾದ ಪ್ಯಾನ್, ಇದರಲ್ಲಿ ನಾನು ಮಾಡ್ತಾ ಇದ್ದೇನೆ. ಇದರೊಳಗೆ ಒಂದು ಬೌಲನ್ನಿಟ್ಟು ಇದರಲ್ಲಿ ಸೋಪ್ ಬೇಸನ್ನು ಹಾಕಿ ಇದನ್ನು ಮೆಲ್ಟ್ ಮಾಡೋದು. ಇದು ಸ್ವಲ್ಪ ಸ್ವಲ್ಪವೇ ಮೆಲ್ಟ್ ಆಗ್ತಾ ಬರ್ತಾ ಇದೆ. ಕೆಳಗಿನ ನೀರು ಕುದಿಯುವಾಗ ಇದು ನಿಧಾನಕ್ಕೆ ಮೆಲ್ಟ್ ಆಗ್ತಾ ಇದೆ. ಚೆನ್ನಾಗಿ ಮೆಲ್ಟ್ ಆಗಬೇಕು. ಈ ರೀತಿ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಸರಿಯಾಗಿ ಮೆಲ್ಟ್ ಆಗುವವರೆಗೆ ಇದೇ ರೀತಿ ಕೈ ಆಡಿಸ್ತಾ ಇರಬೇಕು. ನೀರು ಕುದೀತಾ ಇರಬೇಕು. ನೀರು ತಣ್ಣಗಾಗುವಾಗ ಇದು ಗಟ್ಟಿಯಾಗ್ತದೆ. ಇದು ಮೆಲ್ಟ್ ಆಗಿದೆ. ನೆಕ್ಸ್ಟ್ ಇದಕ್ಕೆ ನಾವು ಕಡಿದಿಟ್ಟುಕೊಂಡ ಅಲೋವೆರಾ, ತುಳಸಿ, ಸಾಂಬ್ರಾಣಿ ಎಲ್ಲ ಕಡಿದೇವಲ್ಲ, ಅದನ್ನೀಗ ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಗ್ಯಾಸನ್ನು ಫುಲ್ ಫ್ಲೇಮಲ್ಲಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು. ನಾನು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಲಿಲ್ಲ. ಈ ಸೋಪ್ ಬೇಸಿಲ್ಲದವರು ಪೇಸ್ಟ್ ಸೋಪನ್ನು ಸಹಿತ ಉಪಯೋಗಿಸಿ ಮಾಡ್ಬೋದು. ಅದೇ ಸೋಪ್ ಬೇಸಿದರೆ ನಮಗೆ ಯಾವ ಥರದ ಸೋಪನ್ನು ಸಹಿತ ಮನೆಯಲ್ಲೇ ರೆಡಿ ಮಾಡ್ಬೋದು. ಈ ಅಲೋವೆರಾ, ಕಡಲೆ ಹಿಟ್ಟು ಇದೆಲ್ಲ ಚರ್ಮಕ್ಕೆ ತುಂಬ ಒಳ್ಳೆಯದಾದ ಕಾರಣ ಅದನ್ನೆಲ್ಲ ನಾನು ಸೇರಿಸಿ ಮಾಡ್ತಾ ಇದ್ದೇನೆ. ಬೇಕಾದರೆ ಇದಕ್ಕೆ ಹಾಲನ್ನು ಸಹಿತ ಸೇರಿಸ್ಬೋದು. ಅರಶಿನ, ಹಾಲು ಇದನ್ನೆಲ್ಲ ಸೇರಿಸಿ ಸಹಿತ ಮಾಡ್ಬೋದು. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಅದನ್ನು ಮಾಡಿ ತೋರಿಸ್ತೇನೆ.
ಇದು ವಿಟಮಿನ್ ಇ ಕ್ಯಾಪ್ಸೂಲ್. ಇದು ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗ್ತದೆ. ಇದು ಮುಖದ ಕಾಂತಿಗೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಆದ ಕಾರಣ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇದು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಈ ಸೋಪ್ ಬೇಸ್ ಒಂದು ಮನೆಯಲ್ಲಿದ್ದರೆ ಯಾವ ಯಾವ ಥರದ ಸೋಪ್ ಬೇಕಾದರೂ ನಮಗೆ ಮನೆಯಲ್ಲೇ ತಯಾರಿಸಬಹುದು. ಇದು ಪರಿಮಳಕ್ಕೋಸ್ಕರ ಸೇರಿಸೋದು. ಇದು ಡವ್ ಪರಿಮಳ ಕೇಳಿದ್ದಕ್ಕೆ ಇದನ್ನು ಕೊಟ್ಟಿದ್ದಾರೆ. ಇದರ ಮೊದಲು ಸೋಪಿಗೆಲ್ಲ ನಾನು ಇದನ್ನೇ ಉಪಯೋಗಿಸಿದ್ದು. ಇದು ಸ್ವಲ್ಪ ಇದಕ್ಕೆ ಒಂದೆರಡು ಡ್ರಾಪ್ಸ್ ಮಾತ್ರ ಸಾಕು. ಇದನ್ನು ನಾನು ಸೇರಿಸ್ತಾ ಇದ್ದೇನೆ. ಇದು ಕಲರ್, ಸೋಪಿನ ಕಲರ್ ಸಿಗ್ತದೆ. ಅದರಿಂದ ಒಂದು ಸ್ವಲ್ಪ ನಾನು ಸೇರಿಸಿ ಮಾಡ್ತಾ ಇದ್ದೇನೆ, ಯಾವ ರೀತಿ ಬರ್ತದೆ ಅಂತ ನೋಡಲಿಕ್ಕೋಸ್ಕರ. ಕಲರ್ ಹಾಕದಿದ್ದರೂ ಗ್ರೀನ್ ಕಲರ್ ಬರ್ತದೆ, ಸ್ವಲ್ಪ ಲೈಟ್ ಗ್ರೀನ್ ಬರ್ತದೆ. ಇದನ್ನು ಸೇರಿಸಿದರೆ ಸ್ವಲ್ಪ ಜಾಸ್ತಿ ಗ್ರೀನ್ ಕಲರ್ ಬರ್ತದೆ ಅಂತೇಳಿ ನಾನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈ ಸೋಪಿಗೆಲ್ಲ ಕಲರ್ ಮತ್ತು ಪರಿಮಳ ಹಾಕುವ ಅಗತ್ಯವಿಲ್ಲ. ಇದು ಹಾಕದಿದ್ದರೂ ಏನಾಗಲಿಕ್ಕಿಲ್ಲ, ನೋಡಲಿಕ್ಕೆ ಚಂದ ಕಾಣಲಿಕ್ಕೋಸ್ಕರ ಮಾತ್ರ ಇದನ್ನು ಸೇರಿಸುವುದು. ಇದೀಗ ರೆಡಿಯಾಗಿದೆ. ಇಷ್ಟೇ, ಇದಕ್ಕೆ ಬೇರೆ ಏನು ಕೆಲಸ ಇಲ್ಲ. ಇದನ್ನೀಗ ಈ ಮೌಲ್ಡಿಗೆ ಕೊಯ್ಯುವುದು. ಬಿಸಿ ಬಿಸಿ ಇರುವಾಗಲೇ ತಕ್ಷಣ ತಕ್ಷಣವೇ ಆಗಬೇಕು, ಇಲ್ಲದಿದ್ದರೆ ಅದು ತಣೀತದೆ. 10-15 ನಿಮಿಷದೊಳಗೆ ಅದು ಗಟ್ಟಿ ಆಗ್ತಾ ಬರ್ತದೆ. ಕಡಲೆ ಹಿಟ್ಟು ಸೇರಿಸಿದ ಕಾರಣ ಬೇಗನೆ ಇದು ಗಟ್ಟಿಯಾಗ್ತದೆ. ಇದರ ಮೇಲೆ ನೊರೆ ನೊರೆಯಾಗಿರ್ತದೆ, ಅದನ್ನು ಬೇಕಾದಲ್ಲಿ ತೆಗಿಬೋದು. ತೆಗೆದಿದ್ರೆ ಏನಾಗುವುದಿಲ್ಲ, ಆದರೆ ಚಂದ ಕಾಣ್ತಾ ಇದೆ ತೆಗೆದರೆ. ಆದ ಕಾರಣ ಇದನ್ನು ನಾನು ತೆಗಿತಾ ಇದ್ದೇನೆ. ಇದು ತೆಗೆಯದಿದ್ದರೆ ಅದು ಕೊಳಕು ಕೊಳಕಾಗಿ ಕಾಣ್ತದೆ. ಆದ ಕಾರಣ ಇದನ್ನು ತೆಗೆದರೆ ಗ್ರೀನಾಗಿ ಕಾಣ್ತದೆ. ಒಂದು ತುಂಡು ಸೋಪ್ ಬೇಸಲ್ಲಿ 3 ಸೋಪು ಸಿಕ್ಕಿದೆ. ನಾವು ಮನೆಯಲ್ಲೇ ತಯಾರಿಸುವಂತಹ ಸೋಪನ್ನು ಧೈರ್ಯವಾಗಿ ಉಪಯೋಗಿಸಬಹುದು. ಇದರಲ್ಲಿ ಸೈಡ್ ಎಫೆಕ್ಟ್ ಏನಿಲ್ಲ, ಯಾವ ಥರದ ದುಷ್ಪರಿಣಾಮವೂ ಇಲ್ಲ ಇದರಲ್ಲಿ. ಮಕ್ಕಳಿಗೂ ಹಿರಿಯರಿಗೂ ಯಾರಿಗೂ ಕೂಡ ಇದನ್ನು ಉಪಯೋಗಿಸಬಹುದು. ಕೂದಲಿಗೂ ಇದನ್ನು ಉಪಯೋಗಿಸಬಹುದು. ಇದು 2 ಗಂಟೆಯೊಳಗೆ ರೆಡಿಯಾಗಿದೆ, ಸೋಪು ಗಟ್ಟಿಯಾಗಿದೆ. ಇದನ್ನು ತಕ್ಷಣ ತಕ್ಷಣವೇ ಇದನ್ನು ಉಪಯೋಗಿಸಬಹುದು.
ಕೆಮಿಕಲ್ ಹಾಕಿ ಮಾಡಿದಂಥ ಸೋಪನ್ನು ಯೂಸ್ ಮಾಡಬೇಕಾದ್ರೆ 15 ದಿನ ಆದರೂ ಕಡಿಮೆ, 15 ದಿನ ಆದರೂ ಬೇಕಾಗ್ತದೆ. ಈ ಸೋಪನ್ನು ತಕ್ಷಣವೇ ಉಪಯೋಗಿಸಬಹುದು. ನಾವು ಉಪಯೋಗಿಸ್ತಾ ಇದ್ದೇವೆ. ಸೋಪು ಕರೆಕ್ಟಾಗಿ ಬಂದಿದೆ. ನೊರೆ ನಿಂತರೆ ಸ್ವಲ್ಪ ನೊರೆ ನೊರೆಯಾಗಿ ಕಾಣ್ತದೆ. ಇದು ಕ್ಲಿಯರಾಗಿ ಬಂದಿದೆ. ಇದು ನಾವು ಮೇಲಿಂದ ತೆಗೆದ ನೊರೆ. ಇದೊಂದು ಗಳಿಗೆಯಲ್ಲಿ ಗಟ್ಟಿಯಾಗಿದೆ. ಇದು ಶಾಪಲ್ಲಿ ಸಿಗುವಂತಹ ಸೋಪಿನ ಲಿಕ್ವಿಡ್. ಇದು 2 ಕಿಟ್ ಇದೆ ಇದರಲ್ಲಿ, 2 ಕೆಜಿಯದ್ದು. ಇದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. ನಾನು ಮೊನ್ನೆ ಮಾಡಿದ್ದೆ, ಅದರಲ್ಲಿ ಆ ಸೋಪಿಗೆ ಸ್ವಲ್ಪ ಕಲರ್ ಜಾಸ್ತಿ ಆಗಿದೆ, ಆದ ಕಾರಣ ಅದನ್ನು ನಾನು ಅಪ್ಲೋಡ್ ಮಾಡಲಿಲ್ಲ. ಇದು ಗ್ರೀನ್ ಮತ್ತು ಆರೆಂಜ್ ಕಲರ್, 2 ಕಲರನ್ನು ತಗೊಂಡು ಬಂದಿದ್ದೇವೆ. ಇದು ಪರಿಮಳಕ್ಕೆ. 1 ಕೆಜಿ ಸೋಪಿಗೆ ಬೇಕಾಗುವಂಥ ಮೌಲ್ಡ್ ಇರಲಿಲ್ಲ, ಆದ ಕಾರಣ ಎಲ್ಲ ಬಾಕ್ಸಲ್ಲಿ ಸೋಪು ಟ್ರೇಯಲ್ಲೆಲ್ಲ ನಾನು ಮಾಡಿದ್ದೆ. ಇದು ನಾವು 1 ತಿಂಗಳ ಹಿಂದೆ ಮಾಡಿದ್ದ ಸೋಪು. ಕಲರ್ ಮಾತ್ರ ಸ್ವಲ್ಪ ಜಾಸ್ತಿ ಆಗಿತ್ತು. ತೆಂಗಿನ ಎಣ್ಣೆಯಲ್ಲಿ ಮಾಡಿದ್ದು, ಸೈಡ್ ಎಫೆಕ್ಟ್ ಏನಾಗಲಿಲ್ಲ. ನಾವು ಅದನ್ನೀಗ ಯೂಸ್ ಮಾಡ್ತಾ ಇದ್ದೇವೆ. ಇದು ಬಟ್ಟೆ ಒಗೆಯುವ ಸಾಬೂನಿನ ಕಿಟ್. ಇದು 5 ಕೆಜಿಯದ್ದು. 5 5 10 ಕೆಜಿಯ ಲಿಕ್ವಿಡನ್ನು ತಂದಿಟ್ಟಿದ್ದೇವೆ. ಮಾಡಲಿಕ್ಕೆ ಸಮಯ ಸಿಗಲಿಲ್ಲ. 5 ತಿಂಗಳಿಂದ ಎಲ್ಲ ಪೆಂಡಿಂಗಾಗಿ ಉಳಿದಿದೆ. ಇದನ್ನು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೇವೆ. ಇದರ ಅಳತೆ ಪ್ರಮಾಣ ತಿಳಿಸಿ ಅಂತೇಳಿ ತುಂಬ ಜನರು ಕಮೆಂಟ್ ಹಾಕಿದ್ದೀರಾ 1 ವರ್ಷದ ಮೊದಲ ವಿಡಿಯೋದಲ್ಲಿ. ಆದ ಕಾರಣ ಅದನ್ನು ಸ್ಟಾರ್ಟಿಂದಲೂ ಬೇರೆ ವಿಡಿಯೋವನ್ನೇ ಮಾಡಿ ತೋರಿಸ್ತೇನೆ ಅಂತೇಳಿ ಇದನ್ನು ತಂದಿಟ್ಟಿದ್ದೇನೆ. ನನ್ನ ಶೋಲ್ಡರ್ ಸ್ವಲ್ಪ ನೋವಿದೆ, ಆದ ಕಾರಣ ಎಲ್ಲ ಪೆಂಡಿಂಗ್ ಆಗಿ ಉಳಿದಿದೆ. ಮುಂದಿನ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಇದರಲ್ಲಿ ವೈಟ್ ಕಲರ್ ಇರುವ ಸೋಪು ಬಟ್ಟೆ ಒಗೆಯುವ ಸೋಪು, ಅದೇ ಮೌಲ್ಡಲ್ಲಿ ನಾನು ಮಾಡಿ ನೋಡಿದ್ದೆ. ರೆಡ್ ಕಲರ್ ಅದು ಮೌಲ್ಡಿನ ಕಲರ್ ತಾಗಿದೆ ಸ್ವಲ್ಪ. ಇದು ಇವತ್ತು ಮಾಡಿದ ಆಯುರ್ವೇದಿಕ್ ಸೋಪು. ಇದರಲ್ಲಿ ಒಳ್ಳೆ ನೊರೆ ಬರ್ತದೆ. ಮತ್ತು ಕಡಲೆ ಹಿಟ್ಟು ಹಾಕಿದ ಕಾರಣ ಸ್ವಲ್ಪ ದೊರಗು ದೊರಗಾಗಿದೆ. ಮುಖವು ತುಂಬ ಕ್ಲೀನಾಗಿ ಆಗ್ತದೆ. ಪಿಂಪಲ್ಸ್ ಕೂಡ ಸಾಧಾರಣ ಕಡಿಮೆ ಆಗ್ತದೆ. ಆದ ಕಾರಣ ಇದನ್ನು ಇವತ್ತು ನಾನು ವಾಪಸ್ ಮಾಡಿದೆ. ಇದು yellow colour bath soap, white colour ಇದು ಮೌಲ್ಡಲ್ಲಿ ಮಾಡಿದ್ದೆ. ಇದು ವಾಷಿಂಗ್ ಸೋಪ್. ವಾಷಿಂಗ್ ಸೋಪನ್ನು ಯಾವ ರೀತಿ ಬೇಕಾದರೂ ಮಾಡ್ಬೋದು. ಅದನ್ನು ಬೇಕಾಗುವಾಗ ಗೆರೆ ಎಳೆದು ಅದನ್ನು ನಮಗೆ ಬೇಕಾದ ಸೈಜಲ್ಲಿ ಕಟ್ ಮಾಡ್ಬೋದು. ಇದು ಬಾರ್ ಸೋಪ್. ಈ ಸೋಪನ್ನು ಮಾಡಲಿಕ್ಕೆ ಕಷ್ಟ ಏನಿಲ್ಲ. ಅದಕ್ಕೆ ಪರಿಮಳ ಮತ್ತು ಕಲರ್ನ ಬೇಕಾದರೆ ಸೇರಿಸಿದರೆ ಆಯಿತು. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ನಮ್ಮ ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.